ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡನ್ನ ಮೊದಲನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಬಿಗ್ ಬಾಸ್ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಅಂದರೆ ಫಿನಾಲೆ ಒಂದು ಸ್ಟೇಜ್ಗೆ ಯಾರಿಗೆ ಹತ್ತುವಂಥ ಒಂದು ಅರ್ಹತೆ ಇಲ್ಲ ಅನ್ನೋ ಒಂದು ಚಟುವಟಿಕೆ ಇದೆ ಇದು. ಸೊ ಈ ಚಟುವಟಿಕೆ ಕೊಟ್ಟಿದ್ದು ಓಕೆ, ಆದರೆ ಕೊಟ್ಟಿರೋ ರೀತಿ ಇದೆಯಲ್ಲ, ಸೊ ಅದು ನನಗೆ ಪ್ರವೋಕಿಂಗ್ ಅಂತ ಅನಿಸ್ತಿದೆ. ಬಿಗ್ ಬಾಸ್ ಅವರೇ ಪ್ರವೋಕ್ ಮಾಡ್ತಿದ್ದಾರೆ ಕಂಟೆಸ್ಟೆಂಟ್ಗಳಿಗೆ, ಜಗಳ ಆಡಬೇಕು, ಕಿತ್ತಾಟ ಆಡಬೇಕು, ಸೊ ಈ ಥರದ್ದಂತ ನನಗೆ ಅನಿಸ್ತದೆ. ಯಾಕಂತಂದರೆ ಅಲ್ಲಿ ಒಂದು ಹಾರ್ಟ್ ಕೊಟ್ಟಿದ್ದಾರೆ, ಎಲ್ಲ ಎಲ್ಲರ ಒಂದು ಕೊರಳಿಗೆ ಒಂದು ಹಾರ್ಟ್ ಅನ್ನೋ ಒಂದು ಸಿಂಬಲ್ ಹಾಕಿದ್ದಾರೆ, ಅದಕ್ಕೆ ಒಂದು ಚೂರಿ ಹಾಕಬೇಕು ಅಂತ, ಯಾರಿಗೆ ಒಂದು ಅರ್ಹತೆ ಇಲ್ಲ ಆ ಒಂದು ವೇದಿಕೆಗೆ ಹತ್ತಕ್ಕೆ ಅಂತ ಫೈನಲ್. ಈ ಒಂದು ಚಟುವಟಿಕೆಯಿಂದ ಖಂಡಿತವಾಗ್ಲೂ ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಗಳು ಪ್ರವೋಕ್ ಆಗ್ತಾರೆ, ಆ ಒಂದು ಪ್ರವೋಕಿಂಗ್ ಸ್ಟೇಟ್ಮೆಂಟ್ಗಳು ಬರ್ತವೆ. ಆ ಒಂದು ಚೂರಿ ಹಾಕೋದ್ರಿಂದನೇ ಒಂದು ರೀತಿಯಲ್ಲಿ ಆ ಒಂದು ಪ್ರವೋಕಿಂಗ್ ಆಗುತ್ತೆ, ಟ್ರಿಗರ್ ಆಗುತ್ತೆ. ಸೊ ಇಲ್ಲಿ ಬಿಗ್ ಬಾಸ್ ಅವ್ರು ಬಯಸ್ತಿರುವಂಥದ್ದು ಮೊದಲೇ ಹೇಳ್ದಂಗೆ ಜಗಳನೇ. ಸೊ ಇಲ್ಲಿ ಏನಾಗುತ್ತೆ, ಇನ್ನೂ ಅತಿರೇಕಕ್ಕೆ ಹೋಗುತ್ತೆ ಅದು. ಸೊ ಇವಾಗ ಆಗ್ತಿರೋದು ನಿನ್ನೆ ಒಂದು ಎಪಿಸೋಡ್ ನೋಡಿದ್ರು ಕೂಡ ಅದೇ ಆಗಿರೋದು. ಬಿಗ್ ಬಾಸ್ ಅವ್ರು ಸ್ಟಾರ್ಟ್ ಮಾಡಿದ್ರು, ಮನೆಯ ಒಂದು ಕಂಟೆಸ್ಟೆಂಟ್ಗಳು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದ್ರು. ಆಮೇಲೆ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಕೆಲವೊಬ್ಬರು ಈ ಒಬ್ಬ ವ್ಯಕ್ತಿ ನನ್ನ ಟಾರ್ಗೆಟ್ ಅನ್ನೋದನ್ನು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಇವನನ್ನು ಟಾರ್ಗೆಟ್ ಮಾಡಿದ್ರೆ ಸೊ ನಾವು ಮುಂದೆ ಹೋಗ್ಬೋದು, ಸೊ ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಇದು ಸಿಗುತ್ತೆ, ವೋಟಿಂಗ್ ಬರುತ್ತೆ ಅಂತ. ಸೊ ನಿನ್ನೆ ಆಗಿದ್ದು ಕೂಡ ಅದೇನೇ. ಬಟ್ ಇವತ್ತು ಕೂಡ ಅಲ್ಲಿ ಕೆಲವೊಂದು ಸರ್ಪ್ರೈಸಿಂಗ್ ಅಂತ ನನಗನ್ಸಿದ್ದು, ತನಿಷಾಗೆ ಒಂದು ಯಾರು ಕಾರ್ತಿಕ್ ಅವರು ಒಂದು ಆ ಒಂದು ಚೂರಿ ಹಾಕಿದ್ದು. ಸೊ ಆ ಒಂದು ರೀಸನ್ಗಳು ಕರೆಕ್ಟಾಗಿದೆ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಚೂಸ್ ಮಾಡೋದಿದೆಯಲ್ಲ, ಸೊ ಇಲ್ಲಿ ಕೆಲವು ಟೈಮಲ್ಲಿ ಹಾನೆಸ್ಟ್ ಆಗಿರ್ತಾರೆ, ಕೆಲವು ಟೈಮಲ್ಲಿ ಒಂದು ಸ್ಟ್ರಾಟಜಿನ ಯೂಸ್ ಮಾಡಿ ಮಾಡ್ತಿದ್ದಾರೆ. ಅಲ್ಲಿ ಗೊತ್ತಿರುವಂಥದ್ದು ಇನ್ನೊಂದು ವಿಚಾರ ಏನಂತಂದರೆ, ಡ್ರೋನ್ ಪ್ರತಾಪ್ ಅವರು ವಿನಯ್ ಹಾಕಿದ್ರು, ವಿನಯ್ ಅವರು ಡ್ರೋನ್ ಪ್ರತಾಪ್ಗೆ ಹಾಕಿದ್ರು. ಇಲ್ಲಿ ಡ್ರೋನ್ ಪ್ರತಾಪ್ ಏನು ಅಂತಂದರೆ, ಡ್ರೋನ್ ಪ್ರತಾಪ್ ವಿರೋಧಿ ನೀವೇನು ಬೇಕಾದ್ರೂ ಕರ್ಕೊಳ್ಳಿ, ಬಟ್ ಆದರೆ ಅವ್ನು ಹಾಸ್ಪಿಟಲಿಂದ ಬಂದಾದಮೇಲೆ ಅವ್ನು ಚೂಸ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸೊ ಇದು ನನ್ನ ಒಂದು ಬಲಿ ಅಂತ ಹೇಳ್ಬಿಟ್ಟು, ಸೊ ಅದನ್ನು ಟಾರ್ಗೆಟ್ನ ಕರ್ ಕರೆಕ್ಟಾಗಿ ಸರಿಯಾಗಿ ಸರಿಯಾಗಿ ಹೊಡಿತಿದ್ದಾನೆ. ಸೊ ಅದು ವಿನಯ್ಗೆ ಹೋಗಿ ತಾಗ್ತಾ ಇದೆ ಕೂಡ. ಸೊ ಅದು ಅವರಿಗೆ ಟ್ರಿಗರ್ ಆಗೋಕ್ಕೆ ಒಂದು ಒಳ್ಳೆ ಒಂದು ಪಾಯಿಂಟ್ನ ಹುಡ್ಕೊಂಡಿದ್ದಾನೆ ಡ್ರೋನ್ ಪ್ರತಾಪು. ಜೊತೆಗೆ ವಿನಯ್ ಟ್ರಿಗರ್ ಆಗ್ತಿದ್ದಾರೆ. ಸೊ ನಿನ್ನೆ ಒಂದು ಎಪಿಸೋಡ್ ನೋಡಿದ್ರು ಕೂಡ ಗೊತ್ತಾಗಿರುತ್ತೆ. ಸೊ ಏನೇ ಆದರೂ ಕೂಡ ಆ ಒಂದು ಸಿಟ್ಟನ್ನು ಕಂಟ್ರೋಲ್ ಮಾಡ್ಕೋಬೇಕಾಗಿತ್ತು. ಬಟ್ ಆದರೆ ಆ ಒಂದು ಕೋಪ ತಾಪ ಆ ವರ್ಡ್ಸ್ಗಳು ವಿನಯ್ ಕಡೆಯಿಂದ ಕಂಟ್ರೋಲ್ ಆಗಲಿಲ್ಲ. ಬಟ್ ಅಲ್ಲಿ ಪರಿಣಾಮ ನೆಟ್ಟಗಿರಲ್ಲ ಅಂತ ಶುರುವಾಗಿದ್ದು ಡ್ರೋನ್ ಪ್ರತಾಪ್ ಅವ್ರ ಕಡೆಯಿಂದನೇ. So that is triggering point. ಅದು ಒಂದು ಸಾರಿ ಹೇಳಿದರೆ ಓಕೆ, ಪದೇ ಪದೇ ಹೇಳೋದಿದೆಯಲ್ಲ ಅದು ಟ್ರಿಗರ್ ಮಾಡಬೇಕು ಅಂತಲೇ ಮಾಡ್ತಿರೋದು. ಸೊ ಅದು ಎವಿಡೆಂಟಾಗಿ ಕೂಡ ಕಾಣಿಸ್ತಾ ಇದೆ. ಸೊ ಅವರ ಒಂದು ಸಪೋರ್ಟರ್ಸ್ಗೆ ಅದು ಕಾಣಲ್ಲ, ಅವರವರ ಸಪೋರ್ಟರ್ಸ್ಗೆ ಅವರೇ ಅವರೇ ಸರಿ ಅಂತ ಇರುತ್ತೆ. ಬಟ್ ವಿನಯ್ ಮಾತಾಡಿದ್ದಂಥದ್ದು ಕೆಲವೊಂದು ಪದಗಳು ಏನೇ ಒಂದು ಪ್ರವೋಕಿಂಗ್ ಬಂದರೂ ಕೂಡ ಸೊ ಅವ್ರಿಗೂ ಒಂದು ಬುದ್ಧಿ ಇರುತ್ತೆ, ಸೊ ಅವ್ರಿಗೂ ಒಂದು ತಾಳ್ಮೆ ಅಂತ ಇಡಬೇಕಾಗತ್ತೆ. ಒಂದು ಶೋ ಗೆಲ್ಲಬೇಕು ಅಂತಂದರೆ ಈ ವಿಕ್ಟಿಮ್ ಕಾರ್ಡ್ ಯೂಸ್ ಮಾಡ್ತಿದ್ದಾರೆ ಅಂತ ಎವಿಡೆಂಟಾಗಿ ಕಾಣಿಸ್ತಾ ಇದೆ ಕೂಡ. ಯಾರು ಅಂತ ನಾನು ಹೇಳಲ್ಲ, ಅದು ಗೊತ್ತಾಗುತ್ತೆ. ಸೊ ಇಲ್ಲಿ ತುಂಬ ವಿಚಾರ ಇದೆ. ಆಮೇಲೆ ಕೆಲವೊಂದು ಹೊರಗಡೆ ವಿಷಯಗಳನ್ನು ಮಾತಾಡಬಾರ್ದು ಅಂತ ಕೆಲವರು ಹೇಳ್ತಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಮಧ್ಯಾಹ್ನ ಮಾತಾಡ್ತೀನಿ, ಯಾಕಂತಂದರೆ ಅದನ್ನು ಫೇಸ್ ಕ್ಯಾಮ್ದಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಿಕ್ಕಾಪಟ್ಟೆ ವಿಷಯ ಇದೆ, ಅದ್ರ ಬಗ್ಗೆ ಮಾತಾಡ್ತೀನಿ. ಆಮೇಲೆ ಕಮ್ಯುನಿಟಿ ಇದರಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ, ಸೊ ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೇನು ಅನ್ನಿಸ್ತು ಈ ಒಂದು ಇವತ್ತಿನ ಒಂದು ಪ್ರೋಮೋ ಬಗ್ಗೆ? ಸೊ ನಿನ್ನೆ ಬಗ್ಗೆ ಒಂದು ನಾನು ಮಧ್ಯಾಹ್ನ ಮಾತಾಡ್ತೀನಿ, ಸೊ ಅದ್ರ ಬಗ್ಗೆ ಬೇಕಾದ್ರೆ ಆಮೇಲೆ ಹೇಳುವಂತ್ರಿ. ಬಟ್ ಇವತ್ತಿನ ಈ ಒಂದು ಪ್ರೋಮೋ ಬಗ್ಗೆ ಮಾತಾಡಿದ್ರೆ ಸೊ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸದ್ಯಕ್ಕೆ ಇವತ್ತು ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.